Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿವತ್ತು ಸೋಮವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ನೆನ್ನೆ ರಾತ್ರಿ ಚಂದ್ರಗ್ರಹಣ ಆಗಿತ್ತಲ್ವ, ಹಾಗಾಗಿ ಬೆಳಗ್ಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಇನ್ನು ಬೆಳಗ್ಗೆ ಎದ್ದಾಗ ಎದ್ದ ತಕ್ಷಣವೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ಟೆಗಳನ್ನೆಲ್ಲನೂ ಮಿಷಿನ್ಗೆ ಒಗೆಯೋದಕ್ಕೆ ಹಾಕ್ಬಿಟ್ಟಿದ್ದೆ ರಾತ್ರಿನೇ, ಅಂದರೆ ಆನ್ ಮಾಡಿರಲಿಲ್ಲ, ಹಾಕಿ ಇಟ್ಟಿದ್ದೆ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ. ಇನ್ನು ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಕ್ಲೀನ್ ಮಾಡಿ ಅರ್ಧ ಕೆಲಸ ರಾತ್ರಿನೇ ಮಾಡ್ಕೊಂಬಿಟ್ಟಿದ್ದೆ. ಬೆಳಗ್ಗೆ ಎದ್ದಾಗ ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಬೇಗ ಮುಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ರಾತ್ರಿನೇ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೆ. ಇನ್ನು ಬೆಡ್ ಸ್ಪ್ರೆಡ್ ಕೂಡ ಎಲ್ಲ ಚೇಂಜ್ ಮಾಡಿ ಎಲ್ಲನೂ ಒಗೆಯೋಕೆ ಹಾಕಿದ್ದೆ. ಎಲ್ಲನೂ ಕೆಲಸ ಅರ್ಧ ಅರ್ಧ ಕೆಲಸ ರಾತ್ರಿ ಆಗಿತ್ತು. ಇನ್ನು ಅರ್ಧ ಕೆಲಸ ಅಂದರೆ ಬಾಗಿಲು ತೊಳೆಯೋದೆಲ್ಲ ಬೆಳಗ್ಗೆನೇ ಮಾಡ್ಕೊಬೇಕಿತ್ತಲ್ಲ, ಹಾಗಾಗಿ ಎದ್ದಿದ ತಕ್ಷಣ ಫಸ್ಟು ಈ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇನ್ನು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಆಚೆ ಎಲ್ಲನೂ ನೀರಾಕಿ, ಮನೆ ಮೇಲಿಂದ ಎಲ್ಲ ನೀರಾಕಿ ತೊಳೆದಿದ್ದೀನಿ. ಗ್ರಹಣ ಇದ್ದಿದ್ದರಿಂದ ಎಲ್ಲನೂ ತೊಳಿಬೇಕಲ್ವ ಕ್ಲೀನಾಗಿ, ಹಾಗಾಗಿ ಮನೆ ಮೇಲಿಂದ ಎಲ್ಲ ನೀರಾಕಿ ತೊಳೆದು ಆಮೇಲೆ ಮಾಪಲ್ಲಿ ಒರೆಸ್ಕೊಂಡು ರಂಗೋಲಿ ಎಲ್ಲ ಬಿಡಿಸ್ಕೊಂಡೆ. ಚಿಕ್ಕದಾಗೊಂದು ರಂಗೋಲಿ ಎಲ್ಲನೂ ಬಿಡಿಸ್ಕೊಂಡೆ.
ಇನ್ನು ಆಚೆ ಕೆಲಸ ಎಲ್ಲ ಮುಗಿದ್ಮೇಲೆ ಒಳಗಡೆ ಅಂದರೆ ರಾತ್ರಿನೇ ನೆನೆಸಿಟ್ಟಿದ್ದೆ ಮ್ಯಾಟ್ಗಳನ್ನೆಲ್ಲನೂ, ಅದನ್ನು ಕೂಡ ಒಗಿಬೇಕಾಗಿತ್ತು. ಹಾಗಾಗಿ ಎಲ್ಲ ಮ್ಯಾಟ್ಗಳನ್ನೂ ಒಗೆದು ಜಾಲಿಸ್ಕೊಂಡು ತಗೊಂಡೋಗಿ ಮನೆ ಮೇಲೆ ಒಣಗಾಕಿ ಬಂದೆ. ಮಿಷಿನ್ನು ಆನ್ ಮಾಡಿ ಇಟ್ಟಿದ್ದೆ ನಾನು. ಮ್ಯಾಟ್ಗಳನ್ನೆಲ್ಲ ಮಿಷಿನ್ಗೆ ಹಾಕೋಕೆ ಹೋಗಲ್ಲ, ನನ್ನ ಕೈಯಲ್ಲೇ ಒಗೆಯೋದು. ಮ್ಯಾಟ್ಗಳನ್ನೆಲ್ಲ ನಾನು ಯಾವತ್ತೂ ಮಿಷಿನ್ಗೆ ಹಾಕಿಲ್ಲ, ಬರೀ ಬಟ್ಟೆಗಳು ಬೆಡ್ಶೀಟ್ಗಳು ಇಂಥವು ಮಾತ್ರ ನಾನು ಮಿಷಿನ್ಗೆ ಹಾಕ್ಕೊತೀನಿ. ಇನ್ನು ಅವನ್ನು ಒಗೆದಾದ್ಮೇಲೆ ಒಣಗಾಕ್ಬಿಟ್ಟು ಬಂದು ಇನ್ನು ಮನೆ ಒರೆಸ್ಕೊಬೇಕಾಗಿತ್ತು. ಮನೆ ಒರೆಸೋ ನೀರಿಗೆ ಗಂಜಲ ಹಾಕಿ ಮನೆ ಒರೆಸ್ಕೊತಾ ಇದ್ದೀನಿ. ಗ್ರಹಣ ಇದ್ದಿದ್ದರಿಂದ ಗಂಜಲ ಹಾಕ್ಕೊಂಡು ಮನೆ ಒರೆಸ್ಕೊಂಡಿದ್ದು. ಇನ್ನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಾದಮೇಲೆ ನೀರಿಟ್ಬಿಟ್ಟು ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಸ್ನಾನ ಮುಗಿಸ್ಕೊಂಡು ಬಂದ ಮೇಲೆ ಗೊತ್ತಾಯಿತು ನಾನು ಇನ್ನಿವತ್ತು ಪೂಜೆ ಮಾಡೋಕ್ಕಾಗಲ್ಲ ಅಂತ. ಹಂಗಾಗಿ ಏನು ಮಾಡೋದು ಅಂತ ಬೇಜಾರಾಯಿತು. ಬೇಜಾರು ಅಂತೇನಿಲ್ಲ, ಇನ್ನೂ ಒಂದು ಫೈವ್ ಡೇಸ್ ಟೈಮ್ ಇತ್ತು, ಆದರೂ ಸ್ವಲ್ಪ ಬೇಗನೆ ಇದಾಯ್ತಲ್ವ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಜಾರಾಯಿತು. ಎಲ್ಲ ಕೆಲಸನೂ ಮಾಡಿಕೊಂಡೆ, ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿ ಬಂದೆ. ಆಮೇಲೆ ಹಿಂಗಾಗೋಯ್ತು. ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ನಾನು ಇನ್ನಿವತ್ತು ಪೂಜೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಒಂದೇ ಸರಿ ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ತಿಂಡಿಗೆ ಅಂತೇಳಿ ಪೂರಿ ಮಾಡೋಣ ಅಂತ ಹಿಟ್ಟು ಕಲಸಿ ಇಟ್ಟಿದ್ದೆ, ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಈ ಥರ ಆದಮೇಲೆ ಇನ್ನು ಈ ಟೈಮಲ್ಲಿ ಆಯ್ಲಿ ಫುಡ್ ತಿನ್ನಬಾರ್ದು, ಹಾಗಾಗಿ ನಾನು ಪೂರಿ ಬೇಡ ಚಪಾತಿನೇ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಚಪಾತಿನೇ ಮಾಡಿಕೊಂಡೆ. ಜೊತೇಲಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೀನಿ. ನನಗೆ ಚಪಾತಿ ಆಲೂಗಡ್ಡೆ ಪಲ್ಯ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಚಿಕ್ಕ ಹುಡುಗಿಯಿಂದನೂ ಅಷ್ಟೇನೆ ನನಗೆ ಬೆಸ್ಟ್ ಫೇವ್ರೆಟ್ ಫುಡ್ ಯಾವುದಾದ್ರೂ ಇದೆ ಯಾವುದು ಅಂತ ಯಾರಾದರೂ ಕೇಳಿದ್ರೆ ಅದು ನನಗೆ ಚಪಾತಿ ಆಲೂಗಡ್ಡೆ ಪಲ್ಯ, ಜೊತೇಲಿ ಚಟ್ನಿ ಕೂಡ ಇರಬೇಕು, ಕಡಲೆ ಬೀಜ ಚಟ್ನಿ ಅಥವಾ ಯಾವುದಾದ್ರೂ ಅಂದರೆ ಕಾಯಿ ಚಟ್ನಿ ಆ ಥರ ಯಾವುದಾದ್ರೂ ಸರಿ, ಇವೆರಡೂ ಮಾತ್ರ ನನಗೆ ಫೇವ್ರೆಟ್ ಫುಡ್ಡು. ಹಾಗಾಗಿ ನಾನು ಚಿಕ್ಕೋಳಿದ್ದಾಗ ತಿ ಸಿಕ್ಕಾಪಟ್ಟೆ ತಿಂತಾಯಿದ್ದೆ ಚಪಾತಿ ಆಲೂಗಡ್ಡೆ ಪಲ್ಯನ. ವಾರಕ್ಕೆ ಮೂರು ದಿನ ನಾಲ್ಕು ದಿನ ಆದರೂ ಚಪಾತಿ ತಿಂತಾನೆ ಇರ್ತಿದ್ದೆ. ಇತ್ತೀಚೆಗೆ ಚಪಾತಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಯಾಕಂದರೆ ಅದು ತುಂಬ ಹೀಟ್ ಆಗುತ್ತೆ, ಹಾಗಾಗಿ ಎದೆ ಉರಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ತುಂಬ ಕಮ್ಮಿನೇ ಚಪಾತಿ ಮಾಡೋದು. ಇನ್ನು ಆಲೂಗಡ್ಡೆ ಪಲ್ಯಗೆ ಅಂತೇಳಿ ನಾನು ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೆ. ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನಿವಾಗ ಬಾಣಲಿ ಇಟ್ಬಿಟ್ಟು ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡ್ರೆ ಆಲೂಗಡ್ಡೆ ಪಲ್ಯಗೆ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಉದ್ದುದಿಗೆ ಕಟ್ ಮಾಡ್ಕೊಳ್ಳೋದು. ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ಆದಮೇಲೆ ಉಪ್ಪು ಮತ್ತು ಅರಿಶಿನ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿ ಅಂದರೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗೆ ಫ್ರೈ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಬೇಕು. ಆವಾಗಲೇ ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ. ಇನ್ನೆಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಆಲೂಗಡ್ಡೆ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಆಲೂಗಡ್ಡೆನ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿ, ಅಂದರೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇನೆ ಆಲೂಗಡ್ಡೆ ಪಲ್ಯ.
ದೋಸೆಗೂ ಸಖತ್ತಾಗಿರುತ್ತೆ. ಅಂದರೆ ದೋಸೆಗೆ ಚಪಾತಿಗೆ ಬೆಸ್ಟೇ ಅಲ್ವಾ ಆಲೂಗಡ್ಡೆ ಪಲ್ಯ. ನಮ್ಮ ಮನೇಲಿ ತಿನ್ನಲ್ಲ, ಯಾಕಂದರೆ ಅದು ವಾಯು ಕೈಕಾಲು ಹಿಡ್ಕೊಳ್ಳುತ್ತೆ ಅಂದ್ಬಿಟ್ಟು, ಹಾಗಾಗಿ ಸ್ವಲ್ಪನೇ ಮಾಡಿದ್ದು. ನನಗೆ ತುಂಬ ಇಷ್ಟ, ಇವ್ರುಗಳಿಂದ ನಾನು ಅದನ್ನು ಮಾಡೋದು ಕಮ್ಮಿನೇ. ಇನ್ನಿವತ್ತು ನನಗೆ ತಿನ್ನಲೇಬೇಕು ಅಂತ ಅಂದ್ಬಿಟ್ಟು ಅನಿಸಿ ಅದು ಸ್ನಾನಕ್ಕೆ ಹೋಗೋಕೆ ಮುಂಚೆನೇ ಆಲೂಗಡ್ಡೆ ಬೇಯಕ್ಕೆ ಇಟ್ಬಿಟ್ಟೆ ಹೋಗಿದ್ದೆ. ಸ್ನಾನ ಮಾಡಿ ಬಂದಮೇಲೆ ಹಿಂಗಾಯ್ತಲ್ಲ, ಹಾಗಾಗಿ ಪೂರಿ ಮಾಡಲಿಲ್ಲ, ಚಪಾತಿನೇ ಮಾಡ್ಕೊಂಡಿದ್ದು. ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗಲಿಲ್ಲ, ಲೈಟಾಗಿ ಎಣ್ಣೆ ಹಚ್ಕೊಂಡು. ಇನ್ನು ತೀರಾ ಎಣ್ಣೆ ಇಲ್ದಿರನೂ ಚಪಾತಿ ತಿನ್ನಬಾರ್ದು. ನಾನು ಡಯಟ್ ಮಾಡೋವಾಗ ಕೂಡ ನನ್ನ ಹತ್ರ ಎಣ್ಣೆ ಇಲ್ದಿರೋ ಚಪಾತಿ ತಿಂದೇ ಇಲ್ಲ ನಿಜವಾಗ್ಲೂ. ಯಾಕಂದರೆ ಅದು ತುಂಬ ಡ್ರೈ, ಮೊದಲೇ ಅದು ಹೀಟ್ ಪದಾರ್ಥ ಡ್ರೈ ಆಗಿರುತ್ತೆ. ನಾವು ಅದರಲ್ಲಿ ಎಣ್ಣೆ ಹಾಕ್ದಿರ ಏನಾದರೂ ಅದನ್ನು ಮಾಡ್ಕೊಂಡು ತಿಂದ್ವಿ ಅಂದರೆ ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಎಣ್ಣೆ ಹಾಕ್ದಿರ ಮಾಡೋಕ್ಕೆ ಹೋಗಲ್ಲ, ಲೈಟಾಗಿ ಎಣ್ಣೆ ಹಾಕ್ಕೊಂಡೇ ಹಾಕ್ಕೊತೀನಿ, ಹಾಕ್ಕೊಂಡೇ ನಾನು ಚಪಾತಿ ಮಾಡ್ಕೊಳ್ಳೋದು. ಅದರಲ್ಲೂ ನನಗೆ ಈ ಥರ ತ್ರೀ ಲೇಯರ್ ಚಪಾತಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಮ ಚಿಕ್ಕದಾಗಿ ಒಸ್ತ್ಬಿಟ್ಟು ಅದ್ರ ಮಧ್ಯೆ ಎಣ್ಣೆ ಹಚ್ಬಿಟ್ಟು ಮತ್ತೆ ಮೂರು ಮರ್ ಮಡತೆ ಅಷ್ಟು ಮಡ್ಚ್ಬಿಟ್ಟು ಮಾಡ್ಕೊತೀವಲ್ಲ ಆ ಚಪಾತಿ ನನಗಿದೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಹಾಗಾಗಿ ಅದನ್ನೇ ಮಾಡ್ಕೊಂಡಿದ್ದು. ಇನ್ನು ಚಪಾತಿನೂ ಮಾಡ್ಕೊಂಡಾದಮೇಲೆ ಇನ್ನು ತಿಂಡಿ ಕೂಡ ತಿನ್ಕೊಂಡೆ ನಾನು. ನಿಜವಾಗ್ಲೂ ಚಪಾತಿಗೂ ಆಲೂಗಡ್ಡೆ ಪಲ್ಯಗೂ ಎಂಥ ಕಾಂಬಿನೇಷನ್ ಗೊತ್ತಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇದು. ನನಗೆ ಏನಂದರೆ ವರ್ಲ್ಡಲ್ಲಿ ನಿನಗೆ ಫೇವ್ರೆಟ್ ಯಾವುದಾದ್ರೂ ಫುಡ್ ಇದೆಯಾ ಅಂತ ಕೇಳಿದ್ರೆ ಅದು ನನಗೆ ಚಪಾತಿನೂ ಆಲೂಗಡ್ಡೆ ಪಲ್ಯನೇ. ಅಷ್ಟು ಇಷ್ಟ ನನಗೆ ಚಪಾತಿ ಆಲೂಗಡ್ಡೆ ಪಲ್ಯ ಅಂದರೆ. ಆದರೆ ಇತ್ತೀಚೆಗೆ ಜಾಸ್ತಿ ತಿನ್ನೋಕ್ಕಾಗ್ತಾಯಿಲ್ಲ ಚಪಾತಿನ. ಹೇಳ್ದಂಗೆ ಅದು ತುಂಬ ಹೀಟ್ ಆಗುತ್ತೆ. ಚಿಕ್ಕ ಹುಡುಗಿನಲ್ಲಂತೂ ಓಡಾಡ್ಕೊಂಡು ತಿಂದ್ಬಿಡ್ತಾ ಇದ್ದೆ, ಐದು ಆರು ಆ ಥರ ಎಲ್ಲನೂ. ಇವಾಗ ನನಗೆ ಎರಡರಿಂದ ಮೂರು ಚಪಾತಿ ತಿಂದ್ರೇ ಅದನ್ನು ಜೀರ್ಣಿಸ್ಕೊಳಕ್ಕಾಗಲ್ಲ, ದಿನ ಪೂರ್ತಿ ಎದೆ ಉರಿತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಕಮ್ಮಿನೇ ನಾನು ತಿನ್ನೋದು. ಮಾಡೋದು ಕೂಡ ತುಂಬ ರೇರು. ನಾನು ಒಂದು ತಿಂಗಳಲ್ಲಿ ಎರಡು ಸತಿ ಮಾಡಿದ್ರೆ ಹೆಚ್ಚು ಚಪಾತಿನ, ಅಷ್ಟು ಕಮ್ಮಿ ಮಾಡ್ತೀನಿ. ಯಾಕಂದರೆ ತುಂಬಾ ಹೀಟ್ ಆಗುತ್ತೆ ಚಪಾತಿ ತಿಂದರೆ. ಹಾಗಾಗಿ ಇನ್ನು ನಾನು ತಿಂಡಿನೂ ಮುಗಿಸ್ಕೊಂಡಾದಮೇಲೆ ನನಗೆ ಕೆಲಸ ಕೂಡ ಇತ್ತು. ನಿನ್ನೆನೇ ನನಗೆ ಸೀರೆ ಕೊಟ್ಟಿದ್ದರು, ಜಿಗ್ಜಾಗ್ ಮತ್ತು ಕುಚ್ಚು ಹಾಕೋದು, ಅದನ್ನು ಇವಾಗ ಮಾಡಬೇಕಾಗಿತ್ತು. ಹಾಗಾಗಿ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ಕೆಲಸ ಮಾಡೋದಕ್ಕೆ ಕುತ್ಕೊಂಡೆ. ಇನ್ನು ಪೂಜೆನೂ ಮಾಡೋಕ್ಕಾಗಿಲ್ಲ ಅಲ್ವಾ, ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಈ ಥರ ಆದಾಗ.
ಇನ್ನು ಕೆಲಸ ಇತ್ತಲ್ವ ಅಂತ ಅಂದ್ಬಿಟ್ಟು ಕೆಲಸ ಮಾಡಿಕೊಂಡೆ. ಜಿಗ್ಜ್ಯಾಗ್ ಸ್ವಲ್ಪ ಇದ್ದು, ಎರಡು ಸೀರೆ ಕುಚ್ಚು ಹಾಕೋದಿತ್ತು. ಆದರೆ ನನಗೆ ಈ ಟೈಮಲ್ಲಿ ತುಂಬ ಹೊತ್ತು ಕುತ್ಕೊಂಡು ಮಾಡಬೇಕು ಅಂದರೆ ಆಗಲ್ಲ, ಸೊಂಟ ನೋವು ಜಾಸ್ತಿ ಬರುತ್ತೆ. ಏನು ಮಾಡಲಿ, ನಿಸ್ಕೊಂಬಿಟ್ಟಿದ್ದೀನಿ. ಅದು ಅವ್ರು ಬೇರೆ ಅರ್ಜೆಂಟ್ ಇದೆ ಅಂತ ಅಂದರು. ಹಾಗಾಗಿ ಹೆಂಗೋ ಹಂಗೆ ಮಾಡೋಣ ಅಂತ ಅಂದ್ಬಿಟ್ಟು ಕೆಲಸ ಮಾಡೋದಕ್ಕೆ ಅಂತ ಕುತ್ಕೊಂಡಿದ್ದು. ಇನ್ನು ಇದನ್ನು ಮಾಡಿ ಮುಗಿಸೋಷ್ಟೊತ್ತಿಗೆ ನನಗೆ ಒಂದು ಮೂರು ನಾಲ್ಕು ಗಂಟೆ ಟೈಮ್ ಆಗಿತ್ತು. ನಾಲ್ಕು ಗಂಟೆನೇ ಆಗಿತ್ತು. ಅಷ್ಟು ತೊರ್ಗು ಹಂಗು ಹಿಂಗು ಸುಧಾರಿಸ್ಕೊಂಡು ಮಾಡ್ಕೊಂಡಿದ್ದಾಯಿತು ಕೆಲಸನ. ಇನ್ನು ನಮ್ಮ ಮನೆಗೆ ಇವತ್ತು ಹೊಸ ಟಿ ವಿನ ತೊಗೊಂಬಂದಿದ್ದೀವಿ. ತೊಗೊಂಬಂದಿದ್ದೀವಿ ಅಂತಂದರೆ ಆರ್ಡ್ರ್ ಮಾಡಿದ್ದೆ, ಬಂತು. ಅದನ್ನು ನಾನು ಆರ್ಡ್ರ್ ಮಾಡಿ ನಾಲ್ಕು ದಿನ ಆಗಿತ್ತು, ಅದು ಇವತ್ತು ಬಂದಿದೆ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದಿದ್ದು. ನನ್ನ ಮನೆಗೆ ಅಂದರೆ ನನ್ನ ಮನೆಗಲ್ಲ, ನಮ್ಮಮ್ಮ ಮನೆಗೆ. ಅವ್ರಿಗೆ ಟಿ ವಿ ಹಳೇದು ಇಟ್ಕೊಂಡಿದ್ರು, ಅದು ಹೋಗ್ಬಿಡ್ತು ನಾಲ್ಕು ದಿನದ ಹಿಂದೆ. ಅದು ಏನಾಯಿತು, ಅದಕ್ಕೆ ಪೂರ್ತಿಯಾಗಿ ಜೀವ ಹೊರ್ಟೋಯ್ತು. ಹಾಗಾಗಿ ಅವರು ಟಿ ವಿ ಇಲ್ಲ, ಏನು ಮಾಡೋದು ನನಗೆ ಅಂತ ಇದ್ದರು. ಸರಿ ಅಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡ್ರ್ ಮಾಡಿದ್ವಿ. ನಾವು ಅಮ್ಮನೇ ದುಡ್ಡು ಕೊಟ್ಟಿದ್ದು, ಅವರೇ ದುಡ್ಡು ಕೊಟ್ಟರು, ಆರ್ಡ್ರ್ ಮಾಡಿದ್ವಿ ಅಷ್ಟೇ ನಾವು. ಅವ್ರಿಗೆ ಗೊತ್ತಾಗಲ್ಲ ಯಾವ್ದು ತೊಗೊಬೇಕು ಅಂತ ಅಂದ್ಬಿಟ್ಟು, ಹಾಗಾಗಿ ಯಾವ್ದು ತೊಗೊಳೋದು ಅಂತ ನೋಡಿ ಇದನ್ನು ಡಿಸೈಡ್ ಮಾಡ್ಕೊಂಡಿದ್ದು. ನನಗೂ ಟಿ ವಿ ಬಗ್ಗೆ ಅಷ್ಟೆಲ್ಲ ಗೊತ್ತಿಲ್ಲ, ನನ್ನ ಹಸ್ಬೆಂಡು ಸ್ವಲ್ಪ ಚೆಕ್ ಮಾಡಿ ಹೇಳಿದ್ರು ಯಾವ್ದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಕೊನೆಗೆ ಅವರು ಇದನ್ನು ಆರ್ಡ್ರ್ ಮಾಡ್ಕೊಳ್ಳಿ ಅಂದರು. ಇದನ್ನು ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದಾಯಿತು. ಕಮ್ಮಿನೇ ಇದೆ ಪ್ರೈಸು. ಟಿ ವಿ ಬಂದು ಕೊಡ್ಯಾಕ್ದು ಲೀನಕ್ಸ್, ಕೊಡ್ಯಾಕ್ ಲೀನಕ್ಸ್ ಅಂತ ಇದೆ, ಕೊಡ್ಯಾಕ್ ಕಂಪನಿ. ಚೆನ್ನಾಗಿದೆ, ಓಕೆ ತೊಗೊಬೋದು ಅಂತೇಳಿ ಅವರೆಲ್ಲ ಸ್ವಲ್ಪ ನೋಡಿ ಹೇಳಿದ್ಮೇಲೆ ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದು. ಎಂಟು ಸಾವಿರ ಆಯಿತು ಇದಕ್ಕೆ.
ಸಿಕ್ಸ್ ಮೊಬೈಲ್ ನಂಬರ್ ಹೇಳಿ.
ನಂದ ಡಬಲ್ ತ್ರೀ ಫೈವ್ ಒನ್.
ಹ್ಞೂ ಹ್ಞೂ ಫೋಟೋ ಇದು ಯಾರೂ ನಿಲ್ಸೋಕ್ಕಾಗಲ್ಲ, ಪಟ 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 ಮಾಡಬೇಕು. ಇದು ಯಾರು ಕಳ್ಳರು ಬಂದು ಸಾಯ್ಸಕ್ಕೂ ಆಗಲ್ಲ.
ಅವ್ರು ಅಂಥದ್ದೇ ಇಟ್ಕೊಳ್ಳೋದು ಮೊಂಡು ಚಾಕುಗಳನ್ನ.
ಅಲ್ಲ, ಅಕಸ್ಮಾತ್ ಯಾರು
ಚೆನ್ನಾಗಿರೋದು ಮಾಡ್ಕೊಂಡು ಈ ಕೈಗಳೆಲ್ಲ ಕೊಯ್ಕೊಂಬಿಡ್ತೀನಿ ಅದಕ್ಕೆ.
ಅಕಸ್ಮಾತ್ ಯಾರು ಬಂದು ಕಳ್ಳರು ಬಂದು ಇಮಿಡಿಯೇಟಾಗಿ ಬಂದರು ಅಂದರೆ ಹಾಂ
ಅಯ್ಯೋ ರಾಮ, ಏನು ಹೊತ್ಕೊಂಡು ಹೋಗ್ತಾರೆ ಬಿಡು. ಬಂದು
ಫ್ರಂಟ್ ಬ್ಯಾಕ್ ಎರಡು ಹಾಕ್ಬೇಕಲ್ಲ.
ಹ್ಞೂ
ಇಲ್ಲೇ ಐತೆ ನೋಡಿ.
ಹ್ಞೂ ಅತ್ತವ ಅತ್ತವ ತೋರ್ಸು.
ಇರು ಇರು ಇರು.
ಹಂಗಲ್ಲ, ಟಿ ವಿಗಳು ಮಾತ್ರ ಭಾಳ ಇದಾಗ ಈ ಥರ ಹಾಕಿದ್ಮೇಲೆ ಎಷ್ಟು ಬ್ಯಾಕು.
ಏರ್ಪೋರ್ಟ್ ಹಾಕಿದಲ್ಲ. ನೆಕ್ಸ್ಟ್ ಇದು ಆಕ್ಸೆಸರೀಸ್ಗಳು, ಕೇಬಲ್ ಕನೆಕ್ಷನ್ನು, ಪೆನ್ ಡ್ರೈವು, ಇದು ಎಲ್ಲ.
ನಮ್ಮದ್ರಲ್ಲಿ ಸೈಡಲ್ಲಿತ್ತು, ಅದಕ್ಕೆ ನೋಡ್ತಾ ಇದ್ದೀವಿ.
ಆ ಕಡೆ ಇರುತ್ತೆ.
ಅದಾನಿಲ್ಲ, ಹಾಂ, ಆ ಕಡೆ ಇದೆ.
ಕೊಡಿ ಬಾಕ್ಸ್.
ಇನ್ನು ಯಾವುದೇ ಎಲೆಕ್ಟ್ರಿಕ್ ಐಟಮ್ಸ್ನು ನಾವು ಆರ್ಡ್ರ್ ಮಾಡಿಕೊಂಡ್ರೆ ನಾವು ಫಸ್ಟಿಗೆ ಅವ್ರಿಗೆ ಒ ಟಿ ಪಿ ಹೇಳೋಕೆ ಹೋಗಬಾರ್ದು. ಫಸ್ಟು ನಾವು ಎಲ್ ಏನು ತಗೊಂಡಿದ್ದೀವಲ್ಲ ಐಟಮ್ನ, ಅದನ್ನು ಬಾಕ್ಸ್ನ ಓಪನ್ ಮಾಡಿಸಿ ಚೆಕ್ ಮಾಡಿಸ್ಕೊಬೇಕು. ಅದರಲ್ಲೂ ಈ ಥರ ಟಿ ವಿನಾಗಲಿ ಏನಾದರೂ ಸರಿ, ಯಾಕಂದರೆ ಏನಾದರೂ ಡ್ಯಾಮೇಜ್ಗಳಿತ್ತು ಅಂತಂದರೆ ಅವರೇನೋ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲೆ ಅವು ಒಳಗಡೆ ಬಾಕ್ಸಲ್ಲಿ ಡ್ಯಾಮೇಜ್ಗಳೇನಾದರೂ ಇತ್ತು ಅಂದರೆ ಕೆಲವೊಂದು ಸಲ ರಿಟರ್ನ್ ಕೂಡ ಇರಲ್ಲ, ಎಕ್ಸ್ಚೇಂಜ್ ಕೂಡ ಇರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಇದಕ್ಕೇನೋ seven days exchange return option ಏನೋ ಇದೆ, ಆದ್ರೂ ಫ್ಲಿಪ್ಕಾರ್ಟಲ್ಲಿ ಅವರೇ ಹೇಳಿದ್ದಾರೆ ಇದನ್ನು ಫಸ್ಟು ನೀವು ಚೆಕ್ ಮಾಡ್ಕೊಂಡು ಆಮೇಲೆ ಅವ್ರಿಗೆ ಒ ಟಿ ಪಿ ಹೇಳಿ ಅಂತ ಅಂದ್ಬಿಟ್ಟು.
ಹ್ಮ್. ಎಷ್ಟು ಕಂಪ್ನಿ ಇದು?
ಹಾಗಾಗಿ ಇನ್ನು ಇವರು ಕೂಡ ಬಂದ ತಕ್ಷಣ ಏನು ಅರ್ಜೆಂಟ್ ಮಾಡಲಿಲ್ಲ, ಬಂದಾಗಲೇ ಅವರೇ ನೀಟಾಗಿ ಓಪನ್ ಮಾಡಿ ನಮಗೆ ಚೆಕ್ ಮಾಡಿ ತೋರಿಸ್ಬಿಟ್ಟು ಆಮೇಲೆ ಅವರು ಒ ಟಿ ಪಿನ ತಗೊಂಡಿದ್ದು. ಅಕಸ್ಮಾತ್ ಕೆಲವರು ಅರ್ಜೆಂಟ್ ಮಾಡ್ತಾರೆ, ಫಸ್ಟು ಒ ಟಿ ಪಿ ಹೇಳ್ಬಿಡಿ ಅಂತಾರೆ. ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ಹಾಗೇನಾದರೂ ಇತ್ತು ಅಂದರೆ ಫಸ್ಟು ನೀವು ಅವ್ರಿಗೆ ಹೇಳಿ ಐದು ನಿಮಿಷ ವೆಯ್ಟ್ ಮಾಡಿ, ನಾವು ಚೆಕ್ ಮಾಡ್ಕೊಂಡು ಆಮೇಲೆ ಹೇಳ್ತೀವಿ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಕೊಂಡು ಆಮೇಲೆ ಅವ್ರಿಗೆ ಒ ಟಿ ಪಿನ ಕೊಡಬೇಕಾಗತ್ತೆ. ಇಲ್ಲ ಅಂತಂದರೆ ಡ್ಯಾಮೇಜ್ ಏನಾದರೂ ಇತ್ತು ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ಆನ್ಲೈನ್ ಆರ್ಡ್ರ್ ಮಾಡಿದಾಗ ಕೆಲ್ ನನಗೆ ಎರಡು ಸಲ ಆ ಥರ ಆಗಿದೆ. ಲಾಸ್ಟ್ ಒಂದು ಸರಿ ಶೂಸ್ ಆರ್ಡ್ರ್ ಮಾಡಿದಾಗ ಹಂಗೇನೇ ಒಂದು ಸೋಲ್ ಬಂದಿತ್ತು, ಇನ್ನೊಂದು ಸೋಲ್ ಬಂದಿರಲಿಲ್ಲ. ಅದಕ್ಕೆಲ್ಲ ಏನೋ ರಿಟರ್ನ್ ಆಪ್ಷನ್ ಇತ್ತು, ಹಾಕ್ಬಿಟ್ಟೆ ನಾನು. ಕೆಲವೊಂದಕ್ಕೆ ರಿಟರ್ನ್ ಇರೋದು ಇಲ್ಲ, ಕೆಲವೊಂದು ನಾ ಅಂದರೆ ಬೇರೆ ಇದರಲ್ಲೆಲ್ಲ ನೋಡಿರೋದು ಐಟಮೇ ಇರಲ್ಲ ಅದರಲ್ಲಿ, ಹಾಗೆಲ್ಲ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಫಸ್ಟೇ ನಾವು ಅವ್ರಿಗೆ ಒ ಟಿ ಪಿನ ಹೇಳ್ಬಾರ್ದು. ಫಸ್ಟು ಬಾಕ್ಸ್ ಓಪನ್ ಮಾಡಿ ಐಟಮ್ ಏನಿದೆ ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆ ಅಂತ ಅಂದಮೇಲೆ ಮಾತ್ರ ನಾವು ಅವ್ರಿಗೆ ಒ ಟಿ ಪಿ ಹೇಳ್ಬೇಕಾಗತ್ತೆ. ಈ ಥರ ಗೊತ್ತಿರಲಿಲ್ಲ ನನಗೂನು. ಇದನ್ನು ನಮ್ಮ ಮನೆಯವರು ಹೇಳಿದ್ರು, ಫಸ್ಟು ಅವ್ರ ಹತ್ರ ಬಾಕ್ಸ್ ಚೆಕ್ ಮಾಡಿಸ್ಕೊಂಡು ಆಮೇಲೆ ಆಮೇಲೆ ನೀನು ಒ ಟಿ ಪಿ ಹೇಳು, ಫಸ್ಟೇ ಹೇಳಿ ಕಳಿಸ್ಬಿಡ್ಬೇಡ ಬಾಕ್ಸ್ ಚೆಕ್ ಮಾಡ್ಕೊಂಡಿರ ಅಂತ ಅಂದ್ಬಿಟ್ಟು. ಹಂಗಾಗಿ ಚೆಕ್ ಮಾಡ್ಕೊಂಡಿದ್ದು. ಅವರೇ ಪಾಪ ಬಂದ ತಕ್ಷಣ ಚೆಕ್ ಮಾಡಿ ಓಪನ್ ಮಾಡಿ ತೋರಿಸಿದ್ರು, ಏನು ನಮಗೆ ಅರ್ಜೆಂಟ್ ಏನು ಮಾಡಲಿಲ್ಲ. ಇನ್ನು ನಾನು ಮೈಕ್ ಯೂಸ್ ಮಾಡ್ತೀನಿ ಅಲ್ವಾ, ಆ ಮೈಕ್ನ ಆರ್ಡ್ರ್ ಮಾಡ್ಕೊಂಡಾಗ ಹಂಗೇನೆ ಅದಕ್ಕೆ ರಿಟರ್ನ್ ಆಪ್ಷನ್ನೇ ಇರಲಿಲ್ಲ. ಎಕ್ಸ್ಚೇಂಜ್ ಮಾಡ್ಕೊಬೇಕು ಮಾಡ್ಕೊಬೋದಿತ್ತು ಅಷ್ಟೇನೆ, ರಿಟರ್ನೇ ಆಪ್ಷನ್ ಇರಲಿಲ್ಲ. ರಿಟರ್ನು ಅಂತ ಫಸ್ಟ್ ಇತ್ತು ಅದರಲ್ಲಿ, ನಾವು ಆರ್ಡ್ರ್ ಮಾಡ್ಕೊಂಡು ರಿಟರ್ನ್ ಹಾಕೋವಾಗ ರಿಟರ್ನ್ ಆಪ್ಷನ್ನೇ ತೋರಿಸ್ಲಿಲ್ಲ ನಮಗೆ. ಆ ಥರ ಆಯಿತು ಪ್ರಾಬ್ಲಮ್ಮು. ಹಾಗಾಗಿ ನಾವು ಚೆಕ್ ಮಾಡ್ಕೊಬೇಕಾಗತ್ತೆ ಮುಂಚೆನೇ. ಈ ಮೈಕ್ದೇನೋ ನಂದೇ ಪ್ರಾಬ್ಲಮ್ಮು ಬಿಡಿ, ನಾನು ನನ್ನ ಮೊಬೈಲ್ಗೆ ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅಂತ ನೋಡ್ದೇ ಆರ್ಡ್ರ್ ಮಾಡ್ಕೊಂಬಿಟ್ಟೆ.
ಅದಕ್ಕೆ ಆದರೆ ರಿಟರ್ನ್ ಆಪ್ಷನ್ನೇ ಇರಲಿಲ್ಲ ಅಲ್ವಾ, ಅದು ಒಂದು ಪ್ರಾಬ್ಲಮ್ಮು. ಇದ್ದಿದ್ದರೆ ಚೆನ್ನಾಗಿರ್ತಾಯಿತ್ತು. ಅದಕ್ಕೋಸ್ಕರ ನಾನು ಬೇರೆ ಮೊಬೈಲ್ನೇ ತೊಗೊಬೇಕಾಯಿತು, ಆ ಥರ ಪ್ರಾಬ್ಲಮ್ ಆಯಿತು. ಅದಕ್ಕೆ ಹೇಳ್ತಾ ಇರೋದು, ಯಾವುದನ್ನಾದರೂ ಸರಿ ಎಲೆಕ್ಟ್ರಿಕ್ ಐಟಮ್ಸ್ಗಳನ್ನ ಬೇ ಎಲೆಕ್ಟ್ರಿಕ್ಕೇ ಅಂತಲ್ಲ ಯಾವುದಾದ್ರೂ ಸರಿಯೇ, ಅದರಲ್ಲೂ ಜಾಸ್ತಿ ಎಲೆಕ್ಟ್ರಿಕ್ ಐಟಮ್ಸ್ಗಳನ್ನ ಆರ್ಡ್ರ್ ಮಾಡಿಕೊಂಡಾಗ ಐಟಮ್ನ ಚೆಕ್ ಮಾಡಿಕೊಂಡು ಆಮೇಲೆ ನಾವು ಒ ಟಿ ಪಿನ ಹೇಳ್ಬೇಕಾಗತ್ತೆ. ಫಸ್ಟೇ ಅರ್ಜೆಂಟ್ ಮಾಡಿಕೊಂಡು ಅವ್ರು ಅರ್ಜೆಂಟ್ ಮಾಡ್ತಾರೆ ಅಂತ ನಾವು ಕೂಡ ಅವರು ಅರ್ಜೆಂಟ್ಗೆ ಇದು ಮಾಡೋಕ್ಕಾಗಲ್ಲ. ಅವರಿಗೆ ಹೇಳಿ ಐದು ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿಬಿಟ್ಟು ಚೆಕ್ ಮಾಡಿಕೊಂಡು ಆಮೇಲೆ ಅವರಿಗೆ ಒ ಟಿ ಪಿನ ಕೊಡಬೇಕಾಗತ್ತೆ. ಕೆಲವೊಬ್ಬರು ಇದು ರೂಲ್ಸು ಇವ್ರದ್ದು ಇರೋದ್ರಿಂದ ಇವರು ಬಂದಿದ ತಕ್ಷಣ ನನಗೆ ಚೆಕ್ ಮಾಡಿ ಕೊಟ್ಟು ಆಮೇಲೆ ಒ ಟಿ ಪಿನ ತಗೊಂಡಿದ್ದಾರೆ. ಕೊನೆಗೆ ಇವತ್ತು ನಮ್ಮ ಮನೆಗೆ ಟಿ ವಿ ಬಂತು. ಐದು ದಿನ ಆಯಿತು, ನಾಲ್ಕು ದಿನದ ಹಿಂದೆ ಆರ್ಡ್ರ್ ಮಾಡ್ಕೊಂಡಿದ್ದಿದ್ದು, ಆದರೆ ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ. ಅದರಲ್ಲೇನೋ ಹೊಸೂರಿಂದ ತೋರಿಸ್ತಾ ಇತ್ತು ಬರೋದು, ಅಷ್ಟು ದೂರದಿಂದ ಬಂತಾ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಫೈವ್ ಡೇಸ್ ತಗೊಂತು. ಹೇಳಿದ್ದು ಟೈಮ್ಗೆ ಅಂದರೆ ಇವತ್ತೇ ಹೇಳಿದ್ರು, ಇವತ್ತು ಸ ರಾತ್ರಿ ಹನ್ನೊಂದು ಗಂಟೆ ತನಕ ಟೈಮ್ ಇತ್ತು ತಂದ್ಕೊಡೋದಕ್ಕೆ, ಹಂಗಾಗಿ ಇವತ್ತು ತಂದು ಕೊಟ್ಟಿದ್ದಾರೆ. ಇನ್ನು ಟಿ ವಿನ ಆನ್ ಮಾಡಿ ನೋಡಿದ್ವಿ, ಟಿ ವಿ ಎಲ್ಲ ಚೆನ್ನಾಗೇ ಇದೆ. ಆದರೆ ನನಗೆ ಅದು ಕೇಬಲ್ ಕನೆಕ್ಷನ್ ಕೊಡೋಣ ಅಂತ ಅಂದ್ಬಿಟ್ಟು ಎಷ್ಟೆಲ್ಲ ಟ್ರೈ ಮಾಡಿದೆ, ವಯರ್ಗಳೆಲ್ಲನೂ ಹಾಕಿದೆ, ಆದರೆ ಅದನ್ನು ಹೇಗೆ ಅದು ಕನೆಕ್ಟ್ ನನಗೆ ಅರ್ಥ ಆಗಲಿಲ್ಲ. ಕೊನೆಗೆ ಸರಿ ಕೇಬಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರು ಬಂದು ಕನೆಕ್ಟ್ ಮಾ ಕನೆಕ್ಟ್ ಮಾಡ್ತಾರೆ ಅಂತ ಸುಮ್ಮನಾಗಿದ್ದಾಯಿತು. ಹಾಗೂ ಹಿಂಗೂ ಏನೇನೋ ಮಾಡಿ ಸಾಹಸ ಮಾಡಿದೆ, ಬರಲಿಲ್ಲ. ಕೊನೆಗೆ ಯೂಟ್ಯೂಬ್ ಹಾಕ್ಬಿಟ್ಟು ಯೂಟ್ಯೂಬಲ್ಲೇನೇ ಸಾಂಗ್ಸ್ಗಳು ಬರ್ತಾಯಿದ್ವು, ಅದನ್ನೇ ಹಾಕಿದ್ದೆ. ಇನ್ನಿವತ್ತು ನಮ್ಮ ಮನೆಗೆ ಹೊಸ ಟಿ ವಿ ಬಂದಿದೆ. ಇನ್ನು ಅದಕ್ಕೆ ಕೇಬಲ್ ಕೇಬಲ್ ಕನೆಕ್ಷನ್ ಒಂದು ಕೊಟ್ಕೊಂಡು ನಮ್ಮಮ್ಮನಿಗೆ ಟಿ ವಿ ನೋಡಿದ್ರೆ ಸಮಾಧಾನ ಆಗ್ಬಿಟ್ಟೈತೆ. ಪಾಪ ಐದು ದಿನದಿಂದ ಎಲ್ಲ ಗುರೂಜಿಗಳನ್ನೂ ಮಿಸ್ ಮಾಡ್ಕೊತಾ ಇದ್ದಾರೆ ಅವರು. ದಿನ ಬೆಳಗ್ಗೆ ಅವ್ರು ಹೇಳೋ ಎಲ್ಲನೂ ಕೇಳಿ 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 ಅದನ್ನು ಪಾಲಿಸ್ತಾರೆ ಚೆನ್ನಾಗಿ. ಹಾಗಾಗಿ ಐದು ದಿನದಿಂದ ಮಿಸ್ ಮಾಡಿಕೊಂಡು ಅವ್ರಿಗೆ ಆಗ್ತಾಯಿಲ್ಲ ಟಿ ವಿ ಇಲ್ದಿರ, ಹಿಂಗಾಗಿದೆ. ಇವತ್ತು ಹೆಂಗೋ ಟಿ ವಿ ಬಂದಿದ್ದಾಯಿತು, ಇನ್ನು ನೋಡಬೇಕು. ಇನ್ನು ಟಿ ವಿನ ಆನ್ಲೈನಲ್ಲೇ ಯಾಕೆ ಆರ್ಡ್ರ್ ಮಾಡ್ಕೊಬೇಕಿತ್ತು, ಅಂಗಡಿಲೇ ಹೋಗಿದ್ರೆ ಸಿಕ್ತಿತ್ತಲ್ವಾ ಅಂತ ಅನಿಸ್ಬೋದು. ಪೈಯಲ್ಲಾಗಲಿ ಅಥವಾ ಆದೀಶ್ವರಲ್ಲಾಗಲಿ ಎಲ್ಲಾದರೂ ಸರಿ, ರಿಲಯನ್ಸಲ್ಲಾಗಲಿ ಎಲ್ಲ ಕಡೆನೂ ಹೋಗಿ ನೋಡಿದ್ವಿ. ಆದರೆ ನಮ್ಮ ಅಮ್ಮನಿಗೆ ಇರೋ ಬಜೆಟ್ಗೆ ಅಲ್ಲಿ ಯಾವುದು ಟಿ ವಿಗಳಿರಲಿಲ್ಲ. ಮಿನಿಮಮ್ ಅಂದರೂ ಹನ್ನೊಂದು ಸಾವಿರ ಮೇಲೇ ಇತ್ತು. ಅವ್ರಿಗೆ ಅಷ್ಟೆಲ್ಲ ಇವಾಗ ಅರೇಂಜ್ ಮಾಡೋಷ್ಟು ಆಗಲಿಲ್ಲ. ಈಗ ಅರ್ಜೆಂಟ್ಗಂದರೆ ಇವಾಗಲೇ ಬೇಕು ಟಿ ವಿ ಅಂತಂದರೆ ಅಷ್ಟು ದುಡ್ಡು ಅವ್ರಿಗೆ ಅರೇಂಜ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ತುಂಬ ಕಮ್ಮಿ ರೇಟ್ಗೆ ನೋಡಬೇಕಾಗಿತ್ತು. ಅದರಲ್ಲಿ ಹುಡುಕಿದ್ರಲ್ಲಿ ಚೆನ್ನಾಗಿರೋದು ಕಮ್ಮಿ ರೇಟ್ದು ಅಂತ ಅಂದ್ಬಿಟ್ಟು ನಮಗೆ ಸಿಕ್ಕಿದ್ದು ಇದೇನೇನೆ ಕೊಡ್ಯಾಕ್ ಕಂಪ್ನಿದು. ಹಂಗಾಗಿ ಇದನ್ನೇ ಆರ್ಡ್ರ್ ಮಾಡ್ಕೊಂಡಿದ್ದಾಯಿತು. ಇದು ಪ್ರೈಸ್ ಬಂದು ಎಂಟು ಸಾವಿರ. ಅಮೆಝಾನಲ್ಲಿ ಕೂಡ ಇತ್ತು ಏಳುವರೆ ಸಾವಿರ. ಆದರೆ ಅಮೆಝಾನಲ್ಲಿ ಅಡ್ರೆಸ್ ಯಾಕೋ ನಮ್ಮ ಮನೆಗೆ ತೋರಿಸ್ಲೇ ಇಲ್ಲ. ಎಲ್ಲ ಐಟಮ್ಸ್ಗಳು ಬರ್ತಾಯಿತ್ತು, ಆದರೆ ಟಿ ವಿಗೆ ಯಾಕೆ ತೋರಿಸ್ಲಿಲ್ಲ ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಫ್ಲಿಪ್ಕಾರ್ಟಲ್ಲಿ ಎಂಟು ಸಾವಿರ ಇತ್ತು, ಅದರಲ್ಲೇ ತೋರಿಸಿದ್ದು. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅದರಲ್ಲೇ ಆರ್ಡ್ರ್ ಮಾಡ್ಕೊಂಡಿದ್ದಾಯಿತು.
ಹಾಗಾಗಿ ಆನ್ಲೈನ್ ಆರ್ಡ್ರ್ ಮಾಡ್ಕೊಂಡಿದ್ದು. ಇಲ್ಲ ಅಂದಿದ್ರೆ ಇನ್ನೂ ಸ್ವಲ್ಪ ದುಡ್ಡು ಜಾಸ್ತಿನೇ ಇತ್ತು ಅಂದಿದ್ದಿದ್ರೆ ನಾವು ಆದೀಶ್ವರಲ್ಲೂ ರಿಲಯನ್ಸ್ಗೂ ಹೋಗಿದ್ವಿ. ನಾವು ಎಲ್ಲ ಕಡೆಯೂ ನೋಡಿಕೊಂಡೇ ಬಂದಿದ್ದು ಒಂದೊಂದು ರೌಂಡು. ಎಲ್ಲ ಕಡೆ ನೋಡಿ ಎಲ್ಲೂ ಕಮ್ಮಿಗೆ ಸಿಗದೆ ಹೋದ್ಮೇಲೆ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ಇಲ್ಲ ಅಂದಿದ್ರೆ ನಾವು ಅಲ್ಲೇ ತೊಗೊಂಬರ್ತಾಯಿದ್ವಿ. ಐದು ದಿವಸ ಇದಕ್ಕೋಸ್ಕರ ಕಾಯ್ಕೊಂಡಿರೋ ಅಂಥದ್ದು ಏನೂ ಇರಲಿಲ್ಲ ಅಲ್ವಾ. ಹತ್ರದಲ್ಲಿ ಬೇಜಾನಾಗಿ ನಮಗೆ ಶಾಪ್ಗಳಿದ್ದಾವೆ. ಆದರೆ ಎಲ್ಲ ಒಂದು ರೌಂಡು ನೋಡಿಕೊಂಡು ಅವರಿಗೆ ಕಮ್ಮಿಗೆ ಸಿಗದೆ ಇದ್ದಾಗ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದಾಯಿತು. ಹಂಗಾಗಿ ಒಂದು ಫೈವ್ ಡೇಸು ವೆಯ್ಟ್ ಮಾಡಬೇಕಾಯಿತು. ಕೊನೆಗೆ ಬಂದಿದೆ ಟಿ ವಿ. ಇನ್ನು ಕೇಬಲ್ ಕನೆಕ್ಷನ್ ಒಂದು ಹಾಕಿದ್ರೆ ಅವರಿಗೆ ಸಮಾಧಾನ ಆಗುತ್ತೆ. ಇನ್ನು ನಾಳೆ ಬೆಳಗ್ಗೆಯಿಂದ ಬರೋ ಗುರುಜಿಗಳನ್ನೆಲ್ಲ ಒಂದು ರೌಂಡು ನೋಡ್ತಾರೆ, ಸಮಾಧಾನ ಆಗುತ್ತೆ. ಸೀರಿಯಲ್ಸ್ಗಳನ್ನ ಗುರೂಜಿಗಳನ್ನ ಎಲ್ಲರೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ದಾರೆ. ಏನು ಮಾಡೋಕ್ಕಾಗತ್ತೆ ಇನ್ನು, ಅವ್ರಿಗೆ ಟಿ ವಿ ಒಂದೇ ಎಂಟರ್ಟೈನ್ಮೆಂಟ್ ಅಲ್ವಾ. ಯಾರಿಗಾದರೂ ಅಷ್ಟೇ, ಮನೆಯಲ್ಲಿರೋವಾಗ ಟಿ ವಿ ಇದ್ರೇ ಸಮಾಧಾನ ಅನಿಸೋದು, ಇಲ್ಲ ಅಂತ ಸುಮ್ಮನೆ ಆದರೂ ಓಡ್ತಾ ಇರಬೇಕು ಅದು. ನಾನಂತೂ ಬೆಳಗ್ಗೆ ಎದ್ದಾಗ ಹಾಕಿದ್ರೆ ರಾತ್ರಿ ಮಲಗೋ ತನಕ ಆಫೇ ಆಗಲ್ಲ, ಟಿ ವಿ ಓಡ್ತಾನೇ ಇರುತ್ತೆ. ನನಗೆ ಈ ಸೀರಿಯಲ್ಗಳಾಗಲಿ ಇವೆಲ್ಲ ನೋಡೋದಕ್ಕೆ ಇಷ್ಟ ಆಗಲ್ಲ, ನಾನು ನೋಡಲ್ಲ. ನಾನು ಬರೀ ಯೂಟ್ಯೂಬ್ ಚಾನಲ್ಸ್ಗಳೇ ಹಾಕ್ಕೊಂಡು ನೋಡ್ತಾ ಇರ್ತೀನಿ. ಹಾಗಾಗಿ ನಾನು ಕೇಬಲ್ ಹಾಕಿಸ್ಕೊಂಡಿಲ್ಲ. ನಮ್ಮ ಅಮ್ಮನಿಗೆ ಅವೆಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಸೀರಿಯಲ್ಗಳು ಇದ್ರ ಮೇಲೇ ಇಂಟ್ರೆಸ್ಟ್ ಜಾಸ್ತಿ. ಹಂಗಾಗಿ ಅವರು ಕೇಬಲ್ನೇ ಹಾಕಿಸ್ಕೊಂಡಿರೋದು. ಇನ್ನು ಸಂಜೆಗೆ ಬಂದು ಕೇಬಲ್ ಅವರು ಫಿಟ್ ಮಾಡಿಕೊಡ್ತಾರೆ, ಅಲ್ಲಿ ತನಕ ಸ್ವಲ್ಪ ವೆಯ್ಟ್ ಮಾಡಬೇಕು ಅಷ್ಟೇನೆ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ಇನ್ನು ಈ ವ್ಲಾಗ್ ಹೆಂಗಿತ್ತು, ನಾನು ಜಾಸ್ತಿ ಇವತ್ತು ತುಂಬ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೂ ಆಗಲಿಲ್ಲ ಸಂಜೆ ನನಗೆ. ಯಾಕಂದರೆ ನನಗೆ ಮಧ್ಯಾಹ್ನ ಮೇಲೆ ಸಿಕ್ಕಾಪಟ್ಟೆ ಬೆನ್ನೋವು ಸ್ಟಾರ್ಟ್ ಆಗಿಬಿಡ್ತು. ಎಷ್ಟು ಅಂದರೆ ನನಗೆ ಕುತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ ಅಷ್ಟು. ಹಾಗಾಗಿ ರೆಸ್ಟ್ ಮಾಡ್ತಾಯಿದ್ದೆ, ಮಲ್ಕೊಂಡೇ ಬಿಟ್ಟಿದ್ದೆ ನಾನು. ಆಮೇಲೆ ಎದ್ದು ಸ್ವಲ್ಪ ಹೊತ್ತು ಹಂಗೂ ಹಿಂಗೂ ಓಡಾಡ್ಕೊಂಡಿದ್ದಿದ್ದಾಯಿತು. ಇನ್ನು ಮಧ್ಯಾಹ್ನ ಕೂಡ ನಮ್ಮಮ್ಮನೇ ಅಡುಗೆ ಮಾಡಿದ್ದಿದ್ದು. ಇನ್ನು ಊಟ ಮಾಡಿ ನಾನು ಆ ಸೀರೆ ಒಂದು ಸೀರೆನ ಮುಗಿಸ್ಬಿಟ್ಟು ಮಲ್ಕೊಂಬಿಟ್ಟೆ. ಇನ್ನೂ ಒಂದು ಸೀರೆ ಇದೆ, ಅದನ್ನು ನಾಳೆ ಮಾಡೋಣ ಅಂತ ಆಗ್ತಾಯಿಲ್ಲ ಕಂಟಿನ್ಯೂಸ್ ಆಗಿ ಕುತ್ಕೊಳ್ಳೋದಕ್ಕೆ ನನಗೆ. ಹಾಗಾಗಿ ಇನ್ನು ಈ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. ನೆಕ್ಸ್ಟು ವ್ಲಾಗು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ ಹೇಳಿ. ಇನ್ನು ನಮ್ಮ ಟಿ ವಿ ಹೆಂಗಿದೆ, ಟಿ ವಿ ಕಂಪ್ನಿ ಓಕೆನಾ, ರೇಟ್ ಓಕೆನಾ, ಏನಾದರೂ ಪ್ರಾಬ್ಲಮ್ ಇದೆಯಾ, ಮಿಸ್ಟೇಕ್ಸ್ ಇದೆಯಾ, ಕಮೆಂಟ್ ಮಾಡಿ ಹೇಳಿ. ಗೊತ್ತಿಲ್ಲ ನನಗೆ, ನನಗಷ್ಟಾಗಿ ನಿಜವಾಗ್ಲೂ ಗೊತ್ತಿಲ್ಲ electric item ಬಗ್ಗೆ. ನನ್ನ ಮೊಬೈಲ್ ಆಗಲಿ, ಮೈಕ್ ಆಗಲಿ, ಟಿ ವಿ ಆಗಲಿ ಎಲ್ಲನೂ ಅಷ್ಟೇ ನನ್ನ ಹಸ್ಬೆಂಡು ನೋಡಿಬಿಟ್ಟು ಹೇಳ್ತಾರೆ, ಇದು ಓಕೆ ಅಂತಂದರೆ ಮಾತ್ರ ನಾನು ಆರ್ಡ್ರ್ ಮಾಡ್ಕೊತೀನಿ. ಆ ಥರ ಇವತ್ತು ಟಿ ವಿ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದಾಯಿತು. ಇನ್ನು ಈ ವ್ಲಾಗ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.